ಹಾಂ, ಹುಡುಗಿ ಬರತ್ತಾಳ
ಎಲ್ಲಿ ಎಲ್ಲಿ ಕಾಣಲ್ಲ.
ಬೀ ಬೀ ಯಾಕಿನ ಬಿಡಿ, ಸುಮ್ಮನೆ ಬರತ್ತಾಳ.
ಎಲ್ಲಿ ಹೋಗ, ಎಲ್ಲಿ ಯಾರೇ ಕಾಣಲ್ಲ.
ಬಿಡಲೇ, ರೊಕ್ಕ ಬರಲ್ಲ ಸುಮ್ಮನೆ ಪಾಪ ಆಗಿ.
ಎಲ್ಲಿ?
ಈ ಕಡೆ ಬರತ್ತಾಳ ಹುಡುಗಿ.
ಏ ಹೌದಲ್ಲ.
ಅಯ್ಯಯ್ಯೋ, ನನ್ ಕಾಲ್ ಮುರ್ದಾಕ್ಬಿಟ್ನಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನನ್ ಕಾಲ್ ಮುರ್ದಾಕ್ಬಿಟ್ನಲ್ಲ.
ಯಾರು ಬಿಡ್ತಿಲ್ಲ? ನಾವೇ
ಅಣ್ಣ ಅಣ್ಣ ಹೆಲ್ಪ್ ಮಾಡಿ ಅಣ್ಣ. ಮಾಮ್ಸ್ ಮಾಮ್ಸ್ ಹೆಲ್ಪ್ ಮಾಡಿ.
ಮಾಮ
ನನಗಂದ್ರಿಲ್ರಿ, ನನಗಂದ್ರ
ಮಾಮ ನೀವು ನನಗಂದ್ರಿಲ್ರಿ, ನನಗಂದ್ರಿಲ್ರಿ
ಯಾರಿಗೆ ಮಾಮ ಅಂತ ಹೇಳಿ?
ಏ ನನಗ
ಎಲ್ರು ಮಾಮ.
ಎಲ್ರು ತೆಗಿ ತೆಗಿ ಏನ ಬರ್ರಿ ಕಡೆ, ನಾ ಬರ್ರಿ
ಎಲ್ಲರಿಗೂ ಎಲ್ಲಿ ಬೈಕ್ ತೆಗಿರೋ, ನಾ ಪಾಪ ಹುಡುಗಿ ಬರ್ತೇನೆ. ಈ ಕಡೆ ಬರ್ರಿ, ಈ ಕಡೆ.
ಏ ನಾ ಎಬ್ಬಿಸ್ತೀನಿ ಹುಡುಗಿನ.
ಚಂದ ಕರ್ಕೊಂಡ್
ಏ ಇಲ್ಲ ಮಾಮ ಅಂದ್ರಲ್ಲ, ಎಲ್ಲ ಬರ್ರಿ. ಏ ಹತ್ರ ಸ್ಕೂಟಿ
ಏನಾಗಿಲ್ಲಲ್ರಿ? ಏನಾಗಿಲ್ಲಲ್ರಿ?
ಹೋಗಲ್ಲ ಸ್ಕೂಟಿಗೆ ನಾನು ಯಾಕ್ರೆ
ಇಲ್ಲ,
ಏ ಸ್ಕೂಟಿ ಹತ್ರ.
ಆರಾಮದಿಲ್ಲ, ಏನಾಗೈತಿಲ್ಲ?
ನೀರ್ ತರ್ತೀನಿ, ನೀರ್ ಗೀರ್ ಕುಡಿತ ಜ್ಯೂಸ.
ನೀರ್ ಬೇಕೇನ್ರಿ? ಕಾಲ್ ಏನ್ರ ಮುರ್ದೇನ್ರಿ?
ಅಯ್ಯೋ, ನನ್ ಬೈಕ್ ಎತ್ರಿ ಮೊದ್ಲು.
ಬೈಕ್
ಏ ಬೈಕ್ ಹತ್ತಿ ಎತ್ತವ್ರು ನೀನು?
ಬೈಕ್ ಹತ್ರ
ಕಾಲಿಗಿಲ್ಲ ಮುರ್ದೇನ್ರಿ ನಿಮ್ದು?
ಎತ್ ಬರ್ರಿ, ಎತ್ ಬರ್ರಿ, ಏಯ್ ಎತ್ ಬಾ,
ಬಾ.
ಎಲ್ಲ ಕಾಲ್ ಮುರ್ದನ್ ಕೇಳತ್.
ಹುಡುಗಿ ನೋಡ ನಿಂತು ಬಿಡ್ತಾನ, ಹುಡುಗಿ ನೋಡ್ಕೊಂಡ್.
ಎಲ್ಲಿ ಬೇಕಾದ್ರೆ ಕಾಲ್ ಎತ್ ಬಿಡ್ತಾನ.
ಎತ್ತು
ಎತ್ತ
ಎತ್ತ. ಏನ್ ಜೀವನ ಅಲ್ಲ ನಮ್ದು, 1 ರೂಪಾಯಿ ದುಡುಕಿಲ್ಲ, ಏನಿಲ್ಲ. ಮನ್ಯಾಗೂ ಬ್ಯಾಸರ, ಊರಿಗೂ ಬ್ಯಾಸರ, ಈ ಕಟ್ಟಿಗೂ ಬ್ಯಾಸರ. ಕೂತ್ ಕೂತ್ ಏನ್ರ ದುಡಿಯಂಥದ್ದು ಏನ್ರ ಮಾಡ್ಬೇಕು.
ಯಾವ್ದ್ರ ಅಣ್ಣ ದೋ ನಂಬರ್ ಕೆಲಸ ಮಾಡ.
ಏ
ದೋ ನಂಬರ್ ನಾ ಮತ್ತೆ ನಮ್ಮ 3 ನಂಬರ್ 4 ನಂಬರ್ ಹಾಕೋದು ಒಳಗೆ ಕುಂದರ್ಸಿ ಏನಂತಾರಲ್ಲ ದೋ ನಂಬರ್.
ದೋ ನಂಬರ್ ಬೇಡ ಹೋ ಮಾರ್ರೆ, ಸುಮ್ಮನೆ ಯಾವ್ದ್ರ ಒಂದು ಹೋಟೆಲ್ ಹಾಕೊಂಡ್ ಬರ್ರಿ.
ಹೋಟೆಲ್ ರೊಕ್ಕ ಬೇಕಲ್ಲ
ಹೋಟೆಲ್ದಾಗ ಪಾರ್ಟ್ನರ್ಶಿಪ್ದಾಗ ನಮ್ಗೆ ಕೆಲಸ ಆಗಲ್ಲ, ನೀ ತಿಂದು ಬಿಡ್ತಿ ಮಗ, ಪಾರ್ಟ್ನರ್ ಕೊಡ್ತೀನಿ ಅಂತ ಹೇಳ್ತಿ ಕರೆ.
ಮತ್ತೆ ಏನ್ರ ಮಾಡೋಣ ಅದನ್ನಾರ ಹೇಳಾರ.
ಏನು ಮಾಡ್ಬೇಕು
ಏನಾದ್ರು ಪೆನಲ್ ಮಾಡಕ್ ಒಮ್ಮೆ ಅಣ್ಣ 3 ಬಾಟ್ಲಿ ಇರ್ತಾವಲ್ಲ, ಓಣಿ ಓಣಿ ಭಾರಿ ಬಿಸ್ನೆಸ್ ಐತದು.
ಹೋಮ್ ಡೆಲಿವರಿ.
ಅದಕ್ಕೆ ರೊಕ್ಕ
ಹಾಂ
ಹಾಂ ಅದಕ್ಕೆ ಬೇಕಲ್ಲ ಹೋ ಮಾರ್ರೆ.
ಪೆನಾಲ್ರಿ ತರ್ಬೇಕಲ್ಲ, ರೊಕ್ಕ ಹಾಕಿ. ರೊಕ್ಕ ಎಲ್ಲ ನಮ್ಮ ಕಡೆ. ಇನ್ವೆಸ್ಟ್ಮೆಂಟ್ ಇಲ್ಲಾರೆ ಬಿಸ್ನೆಸ್ ಮಾಡ್ಬೇಕು ಈಗ ನಾವು ಸಹ ಇರೋ ಪರಿಸ್ಥಿತಿಗೆ.
ಡಿಗ್ರಿ ಮಾಡಿದ್ರೆ ಕೆಲಸ ಸಿಗ್ತದಂತಲ್ಲ
BA ಆಗ್ಯದ್ಲೆ, BA final.
ನೀನು ಅಣ್ಣ?
ಏಯ್ ಒಂದು
ಹಾಂ
ನನಗೆ ಯಾಕೆ ಡೌಟ್,
CA ಆಗ್ಯದ ಒಂದು.
ಹೌದಾ?
ಚಾರ್ಟರ್ಡ್ ಅಕೌಂಟೆಂಟ್. ಕೆಲಸ ಇಲ್ಲಾರ ಕೂತಾರ ಅವ್ರು.
ನನಗೆ ಯಾಕೆ ಡೌಟ್ ಉಂಟು BA ಮುಗ್ದಿದ್ದು ಎಲ್ಲಿ ಡುಮ್ಕಿ ಹೋಗ್ತಾನೆ ಏನಂತೀನಿ
ಏ ಕೆಲಸ ಹುಡ್ಕ್ಯಾಡ್ರಲ್ಲೇ, ಡೊಮ್ಕಿ ಹೋಗದ್ರ ಕೆಲಸ ಬೇಕು ಮನುಷ್ಯಾಗ. ಏನ್ ವಿಚಾರ ಮಾಡ್ರಿ, ಜಂಗ್ ಹತ್ತೇವ್ ತೆರಿಗಳು ಕೆಲಸ ಕೊಡ್ರಿ.
ಸುಮ್ಮನೆ ಮುರ್ಕಾರ.
ಅಲ್ಲ ಅಣ್ಣ, ಎಲ್ಲರಿಗಿಂತ ನೀನೇ ದೊಡ್ಡವದಿ, ನೀನೇ ಏನಾದ್ರು ದೊಡ್ಡದಾಗಿ ಯೋಚನೆ ಮಾಡೋಣ.
ಹ್ಞೂ
ಹಾಂ, ಎಲ್ಲ ಗೊತ್ತದ ನನಗಿಂತ.
ಮತ್ತೆ BA ಮುಗಿಸಿನಿ BCom ಮುಗಿಸಿ ಅಂತ ಹೇಳ್ತಾನೆ.
ಹಾಂ
ರೊಕ್ಕ ಹೋಗ್ಬಾರ್ದು,
ಹ್ಞೂ
ಹ್ಞೂ
ಜೀರೋ ಇನ್ವೆಸ್ಟ್ಮೆಂಟ್. ನಮ್ಮ ಕಡೆ 1 ರೂಪಾಯಿ ಇಲ್ಲ.
ಕೆಲಸನೂ ಭಾಳ ಹಾರ್ಡ್ ಇರಬಾರ್ದಣ್ಣ.
ಐಡಿಯಾ
ಏನು ಅಣ್ಣ?
ಹಾಂ
ನಾ ಹೇಳ್ತೀನಿ, ಬಂದ್ ರೊಕ್ಕದ ಸಂಸಮ್ ಹಂಚ್ಕೊಂಡು.
ಈಗ ಹಿಂಗೆ ಹೇಳ್ತಪ್ಪ, ಲಾಸ್ಟ್ ನೀನೇ ತಗೋತಿ ಜಾಸ್ತಿ ರೊಕ್ಕ.
ಮತ್ತೆ ಇನ್ನಷ್ಟು ಹೆಚ್ಚಿಗೆ ನೀನೇ ತಗೋ.
ಐಡಿಯಾ ಕೊಟ್ಟಿನಿಲ್ಲ, ಐಡಿಯಾ ಕೊಟ್ಟಂಗ. ಐಡಿಯಾ ಇಲ್ಲ ಅಂದ್ರೆ ಕೆಲಸ ಕದ.
10 ರೂಪಾಯಿ ಅಷ್ಟೇ ಜಾಸ್ತಿ ತಗೋಬೇಕಾ?
10-20 ರೂಪಾಯಿ ಅಷ್ಟೇ ಜಾಸ್ತಿ.
ಏಟ್ ಬಂದು ತಗೊಳಂತವ್ರ ನೀವು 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 ಬರ್ರಿ ಬರ್ರಿ.
ಹಾಂ ಆಯ್ತು, ನಿನ್ನ ನಂಬ್ಕೊಂಡಪ್ಪು.
ಸಕ್ಸಸ್ ಆಗ್ತದಿಲ್ಲ ಅದು.
100% ಬಾರಿ. ಅಯ್ಯ, ನನ್ನ ಪ್ಲ್ಯಾನ್ ಇಲ್ಲಿ ತಕ ಒಂದು, ನನ್ನ ಪ್ಲ್ಯಾನ್ ಇಲ್ಲಿ ತಕ ಒಂದು
ಮತ್ ನೋಡು, ಯಾರು ಬಿದ್ದು ಸತ್ತವನದು. ಇಲ್ಲೇ ಆಟೋದ ಮುಂದೆ ಹೋಗ್ತಿದ್ದಲ್ಲ.
ಇಲ್ಲೇ ಮರೇನಿ.
ದೋಸ್ತ ಯಾರು ನೋಡು ಹೊಡೆದಾರಂತೀನಿ.
ತೆಗಿ ಕೊಟ್ಟಿ, ತೆಗಿ ತೆಗಿ ತೆಗಿತೇನು ಹಾಕ್ತ.
ಯಾರು ಹೊಡಿತೀರಪ್ಪ ನೀವು?
ದೋಸ್ತ
ಏನು ಹೈರಾಣ ಆಗುದಿಲ್ಲ ಅಂದಲ್ಲ ಉಮರೇನಿ.
ಹಿಡಿ ಹಿಡಿ ಬಿಡಿ ಬಾ, ಶರ್ಟ್ ಹೊಲ್ಸಕತ್ ಬಾ.
ಬಾ, ಶರ್ಟ್ ಹೊಲ್ಸಕೈತಿ ಹೇಳ್ತು ಉಮರ್.
ಅಲ್ಲ ದೋಸ್ತ, ನೀನ ಜಾಸ್ತಿ ರೊಕ್ಕ ತಗೊಳು, ನೀನೇ ಹಿಂಗ್
ಹಾಕ್ಲೆ. ತೆಗಿ, ಚಲ್ ಅಲ್ಲೇ ಚಲ್ ಇದನ್ನ, ಚಲ್ ತಳ ಹಾಕ್, ತಳ ಹಾಕಿ.
ಏ
ಏ ಹೊರಗ್ ಬಾರ ಹೊರ.
ಹೊರಗೆ ಬಾರ್ ಒಮ್ಮರೆ, ಒಳಗೆ ಏನ್ ತಿಕ್ಕೊಂಡು ಓದಾಡಕತ್ತಿ.
ತಡ್ರಿ ತಡ್ರಿ ಉಮರೇ, ಮುಟ್ಬೇಕತ್ ಮಾಡ್ರಿ ನಾನೇ.
ನೋಡು ದೋಸ್ತ, ಎಲ್ಲೋ ಟೆಕ್ ಬಿಡ್ಬಾರ್ದು ದೋಸ್ತ. ಪ್ಲಾನ್ ವರ್ಕ್ ಆತದಿಲ್ಲ?
ಬರ್ತಾರ, ಬೀಳ್ತಾರ, ರೊಕ್ಕ ಇಸ್ಕೊಂಡು ಅವ್ರ ಕಡೆ.
ಹಾ
ಏನ್ ಹೇಳ್ತೀನ, ಏನ್ ಹೇಳ್ತೀನ?
ಆತದ ಹೇಳ. ಹಾ
ಹಾ
ಕುಂದ್ರು ಬರ್ರಿ ಆರಾಮ್ಸೆ ಬರ್ರಿ. ಗುದ್ಲಿ ಸಣ್ಣ ತೆಗಿ, ಆ ಕಡೆ ತೆಗಿ, ಸೈಡ್ ಇಡು. ಬಾ ಬಾ, ನೀ ಬಿದ್ದೆ, ಸೈಡ್ ಬಾ.
ಇನ್ನು ಒಳಗಿದಾರ.
ರೆಡಿ ಆಗ್ಯದ?
ಪ್ಲಾನ್ ವರ್ಕ್ ಆತದಿಲ್ಲ ಅನ್ನೋದೇ ದೋಸ್ತ.
ಯಾರಕ್ಕ ಸುಮ್ಮಿರೋಲೆ
ಸ್ಟಾರ್ಟಿಂಗ್ ಏಟ್ ಒಂದು 2-2 ಸಾವಿರ ಕೇಳೋಣ.
ಕೊಟ್ಟಾಟ ಕೊಡ್ತಾರ ಸುಮ್ಮಿರೋ ಮರೆ. 200 ಬಂದ್ರೆ ನಾವು ಬಲ್ಲಂತಿ ಬೇಡ, 200 ಬಂದ್ರೆ ನೀವು
ಇಲ್ಲ, ದೊಡ್ಡದಾಗಿ ಬರ್ತಾ ಅಮೌಂಟ್ ಅದಕ್ಕೆ.
ಸುಮ್ಮಿರೋ ಅಲೆ.
ಏ ದೋಸ್ತ, ಯಾರು ಬರತ್ತಾರ? ಅದ ಗಾಡಿ ಬರತ್ತದ, ಎತ್ತಿನ ಗಾಡಿ.
ಎತ್ತಿನ ಗಾಡಿ ಬರಾಕತ್ತದಲೇ.
ಎತ್ತಿನ ಗಾಡಿ ಬರತ್ತದ ನೀನು.
ಏ ಅವ್ನ್ ಸೈಡ್ ಕಳ್ಸಲಿ, ಹಳೆ ಹಿಡ್ತಾನವ.
ಹಾ ಎಲ್ಲ ಹಾಳೆ ಮಾಡ.
1 ರೂಪಾಯಿ ಕೊಡಂಗಿಲ್ಲ ಅವ.
ಓಯ್
ಗಾಡಿ ಎತ್ ಕಟ್ಟಿಲ್ಲ ಅವ ಜಿಬ್ ನನ್ನ ಮಗ ನೋಡಲೆ.
ಇವ ಏನ ರೊಕ್ಕ
ಮನುಷ್ಯರ ಕಟ್ ಹೊಡಿ ಆತಲ್ಲ ಮರ.
ಮನುಷ್ಯರ ಕಟ್ ಹೊಡ್ಯಾಕತ್ತಾನ, ಇಂಥ ರೊಕ್ಕ ಕೊಡ್ತಾನ ಅವ.
ನಾವೆಲ್ಲ ಮಾಡಿದ್ದೆಲ್ಲ ಹಾಳಾತದ ದೋಸ್ತ.
ಒಳ್ಳೇದ ಕೇಳಾಕತ್ತೀನಿ, ಸೈಡ್ ಹೋಗು.
ಆ ಕಡೆ ವಾಪಸ್
ಹಾ
ಹೋಗುದಿಲ್ಲ ಗಾ, ನಿನ್ ಒಳ್ಳೇದ ಹೇಳಾಕತ್ತೀನಿ, ಸೈಡ್ ಹೋಗ್ಬಿಡು.
ರಿವರ್ಸ್ ಈ ಕಡೆ ಅಂದ್ರೆ ಹೋಗ. ಏ ಹಾ
ನಾ ಹಿಂಗೆ ಹೋಗೋ,
ಸುಮ್ ಸೈಡ್ ಹೋಗು.
ಹಾ ಬ್ಯಾಡ, ಹೇಳೋದ್
ಹಿಂಗೆ ಹೋಗೋ.
ಬ್ಯಾಡ ಅಣ್ಣ, ಹೇಳೋದು ಕೇಳು.
ಕೇಳು.
ಏ ಹಿಂಗೆ ಹೋಗವ ನಾನು.
ಸುಮ್ ಹೋಗೋ ಮಾರ. ನಿನ್ ಒಳ್ಳೇದ ಕೇಳಾಕತ್ತೀನಿ, ಅರ್ಥ ಮಾಡ್ಕೋ.
ಬೇಡ ಬೇಡ, ಹಿಂಗೆ ಹೋಗವ.
ಕೇಳಿದ್ರ ಕೇಳಿದ್ರ ಮಕ್ಳು ಅಂತಾರ ನೋಡು, ಒಂದ್ಸರಿ ಹೇಳಿದ್ರ ಅರ್ಥ
ಬ್ಯಾಡು.
ಏ ನೀ ನಮ್ಮಪ್ಪ ಏನ ನಿಮ್ಮ ಮಕ್ಕಳು
ಮಾಡ್ಕೋ.
ಸೈಡ್ ಅವ್ರು,
ಏನ?
ನೀನು ಒಳ್ಳೇದು ಕೇಳತ್ತೆ, ಹೇಳೋದು
ಏ
ಸೈಡ್ ಅವರು
ಕೇಳು.
ಹಿಂದೋರು ಹಿಂದೋರಿ
ಹಿಂಗೆ ಹೋಗವ.
ಐಕೋತ್ ಹೋಗು. ಸರಿ, ಅವ್ನ್ ತಿಂಡಿ ಭಾಳ ಸರಿ, ತಿಂಡಿನ ಭಾಳ ಸರಿ, ಹೋಲ್ ಬಿಡ ಕಡೆ.
ಬಿಡು ನೀನು
ತಿಂಡಿನ ಭಾಳ ಐತಿ, ಏಟು ಹೊಟ್ಟೆ ಅವ್ರಿಗೆ ಏನ ಹೇಳ
ಬ್ಯಾಡು.
ಬೇಡ.
ಹೇಳ್ದೆ ಇಲ್ಲ.
ಹೇಳಿದ್ರೆ ತಿಳ್ಕೊಬೇಕು, ಒಂದ್ಸರಿ ಹೇಳಿದ್ರೆ ತಿಳ್ಕೊಬೇಕು ಅಂದ್ರೆ ಮಕ್ಳು ಬರ್ತಾರೆ ನಿಮ್ಗೆ.
ಏ ತ್ಯಾಗ ಯಾಕೆ ಹಾಕಿದ್ರು ಲೇ
ಹೇಳ್ದೆ ಸೈಡ್ ಹೋಗತ್ತೇನೆ ನಾನು.
ನಿನಗೆ ಎದಕ್ಕೆ ಹೇಳಿದೆ ಸೈಡ್ ಹೋಗತ್ತೆ ಹೇಳಿ?
ಅಲ್ಲೋ ನಾ ದಿನ ದಿನ ಅಡ್ಡಾಡ್ತೇನೆ, ತ್ಯಾಗ ಕಟ್ಕೊಂಡ್ ಕೂತ್ರೆ ಹೆಂಗಲ್ಲ ನೀವು?
ಏ ನಿನ್ ಕೆಲಸ ನೀ ಮಾಡು, ಗಾಡಿ ಜಾಗ ಎತ್ತ ಹೋಗ.
ನಿನಗೆ ಅದಕ್ಕೆ ಅಡ್ವಾನ್ಸ್ ಹೇಳಿದೆ ಸೈಡ್ ಹೋಗುತ್ತೆ.
ಏ ಆಗಲ್ಲ ಆಗಲ್ಲ, ಗಾಡಿ ಎತ್ತಕ್ಕಾಗೋದಿಲ್ಲ.
ತಗೋ ಗಾಡಿ ತಗೊಂಡ್ ಹೋಗು. ಹೋಗ್ಬರ್ತಾರ ತಗೊಂಡ್ ಬಿಡು.
ಕುಂದ್ರ ಮಾರು.
ಏ ಎತ್ ಬರ್ರ, ಎತ್ ಬರ್ರಿ.
ಹಿಡ್ಕೋರ್ ನಮ್ದು.
ಅದೇ ಹೇಳ್ತೇವೆ ನಿನಗೆ.
ಆ ಏ ತ್ಯಾಗ ಕಟ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹೇಳ್ತೀನಿ, ಎತ್ ಬರ್ರಿ.
ಹೇಳ್ದಲ್ಲ.
ಯಾರು ಕೊಡಕ್ರು?
ಏ ಎತ್ತ ಎತ್ತ ಒಯ್ಪ ಎತ್ ಬಾರ
ಈ ಊರಿಗೆ ಪೊಲೀಸ್ ಏನಂತ
ಯಾಕೆ ಒಲೆ ಯಾಕ ಯವ್ವ ಸೊಂಟ ಹೊಯ್ಕೋತೈತ್ ನಂದು.
ಒಲೆ, ಎತ್ ಬಾ.
ಎತ್ತ
ನಾವನೇ ಎತ್ಲೇನ?
ನಾ ಆಯ್ತು ಮತ್ತೆ
ಬರ್ರೋ, ಹೆಲ್ಪ್ ಮಾಡ್ಬರ್ರಿ.
ರೊಕ್ಕ ಹಾಕದ್ ನೋಡು.
ರೊಕ್ಕ ಅದ ನೋಡು.
ಯಾಕೆ ಇದಕ್ಕೆ ಇಷ್ಟಕ್ಕೆ ಎತ್ತಕ್ಕೆ ರೊಕ್ಕ ಹಾಕದ?
200 ರೂಪಾಯಿ ಕೊಟ್ಟು
500 ರೂಪಾಯಿ ಹಾಕದ, 500 ರೂಪಾಯಿ.
ಏ ಮಾಲಕ್ರ ಆಗಲ್ಲ.
ಹೇಳ್ದೆ ಗಿಣಿಗೆ ಹೇಳ್ದಂಗೆ ಹೇಳ್ದೆ ನಿಮ್ಗೆ ನಾ.
ಎಲ್ಲ ಹೇಳಿದ್ರೆ ತಿಳ್ಕೊಬೇಕಪ್ಪ.
ರೊಕ್ಕ ಕೊಟ್ರೆ ಮಾಡ್ತೇವೆ.
ಏ 30 ರೂಪಾಯಿ ಕೊಡ್ತೇನೆ ನಾನು, ಬಾರೋ ಮರೆ.
30 ಆಗೋದಿಲ್ಲ,
30 ನಿನ್ ಮೂಗ್ನ್ಯಾಗ ಹಾಕು.
ಮತ್ತೆ 50 ಕೊಡ್ತಾನೆ ಬಾ.
500 ರೂಪಾಯಿ ಕೊಟ್ರೆ ಮಾಡ್ತೀವಿ.
500 ರೂಪಾಯಿ ಕೊಡು.
ಅವ 50.
ಬೇಕಾದ್ರೆ ತಗೋರಿ.
500 ರೂಪಾಯಿ ನಿಮ್ಗೋಸ್ಕರ ತಗೋತಾರೆ. 200 ರೂಪಾಯಿ ಕೊಟ್ರೆ ಮಾಡಿಕೊಡ್ತೇವೆ.
ಯಾರನ್ನು ನೋಡು ನೋಡ್ತೀನಿ.
ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್.
ಇನ್ನೊಂದ್ ಸ್ವಲ್ಪ ನಿತ್ರ 300-400 ರೂಪಾಯಿ ಆದದ ನೋಡು.
ಲೇಟ್ ಹಾಕದ, ಪಟ್ಟಣ ಕ್ಯಾಶ್ ಕೊಡು.
ಏ ನೀವೆಲ್ಲ ಸೇರ್ಲೆ ಮಾಡ್ತೀನಿ.
ಸಿಕ್ಕಾಗಿ ಏನು ಮಾಡಿಲ್ಲ, ಸಿಗ್ಲಾರ.
ಕಡೆ
ಏ ನನಗೆ ನಾನು 100 ರೂಪಾಯಿ ನನಗೆ ಆಯ್ತು.
ಏ
ನಾ ಆಯ್ತು ಆಯ್ತು ಕೊಡು
ಇಲ್ಲ, ಆಮೇಲೆ ಏ ಇಲ್ಲ, ಏ ಬಾ. ಸುಮ್ಮನೆ ಸರಿ
ಆಮೇಲೆ ಹಂಚ್ಕೊಳ್ಳೋಣ ಎಲ್ಲ.
ಏ ಅವ್ರೈತೆ ಕಟ್ಟಾರ ನೋಡಿ.
ಹೋಗಪ್ಪ ಎತ್ತ ಎತ್ತ.
ಅವ್ನ ಮೂಗ್ನ್ಯಾಗ ನಾಲ್ಕು ನಾಲ್ಕು ಕವಿ ಇಡ್ಲಿ ಅಂತ ದೊಡ್ಡ ಟ್ಯಾಕ್
ಗಾಡಿ ಎತ್ತದ ನಿನಗೆ.
ಏ 200 ರೂಪಾಯಿ ಕೊಟ್ಟೆ ಇಲ್ಲ ನನಗೆ.
ಅದಕ್ಕೆ ನಿನ್ ಬಿಡ್ದ
ಹೇಳ್ದೆ ಗಿಣಿಗೆ ಹೇಳ್ದಂಗೆ ಹೇಳಿದಾರೆ ಹೋರೆ ಅಂತ ಹೇಳಿ.
ನಡಿ ಇದೇ ಬಿಡೋತ
ಎದಕ್ಕೆ ಹೋಗ್ಲತ್ರಿ? ಆಗ್ಲೇ ಇಟ್ಕೊಂಡೆ ಹೊಂಟಿಯಲ್ಲ ಮರೆ.
ನಿಂಗೂ ಬೇಕು ಇಡ್ಲೇನು?
ಬೇಡ, ಇಟ್ಕೊಂಡು ಹೊಂಟಿಯಲ್ಲ, ಹೋಗಿ ನೀನು ಸಾಕು. ಗಾಡಿ ರೀ ಯಾವ ಬರ್ಲಿಕ್ಕೆ.
ಗಾಡಿನೇ ಬರ್ಲಾಗ್ಯಾವಲ್ಲಿ.
ಒಂದು 2-3 ಸಾವಿರ ರೂಪಾಯಿ ಮಾಡ್ಕೊಂಡು ಹೋಗ್ಬೇಕಂತಿತ್ತು ನಂದು.
ಅದಕ್ಕೆ ಹೇಳಿದವನಿಗೆ ಬ್ಯಾಡ, ಯಾವ್ದಾರು ಪ್ಲ್ಯಾನ್ ಚಲೋ ಯಾವ್ದಾರು ಇದ್ರು ನೋಡ ಅಂದ್ರೆ ಇವ ಇಂಥದ್ದು ಕೈ ಹಾಕ್ಯ.
ನಾವು ಎಲೆಕ್ಷನ್ ಹಚ್ಚಿದ್ದು ಹಿಂಗೆ ಕಿನ ಹೋಗಿಲ್ಲ ನಾವು.
ದೋಸ್ತ ನಾವು ಹಾಕಿಲ್ಲ, ಇನ್ನೂ 18 ಆಗಿಲ್ಲ ನನಗೆ.
ಓಟ್ ಹಾಕಿಲ್ಲ, ನನಗೂ ಆಗಿಲ್ಲ, ಹಾಕಿನಿ.
ಹಾಂ, ರೊಕ್ಕ ಕೊಟ್ಟಿರ್ತಾರೆ ಅದಕ್ಕೆ ಹಾಕಿರ್ತೀನಿ, ಗೊತ್ತದ ನಿಂದು.
ಏಟ್ ಕೊಟ್ರ ನಿನಗೆ?
ಸಾಲ ಜಲ್ದಿ ಹಚ್ಚಾರ, ಒಂದೇನು ಆಗಿಲ್ಲ 18 ನನಗೆ.
ರೊಕ್ಕ ಇಸ್ಕೊಂಡಿರ್ತಿ ದೋಸ್ತ.
ರೊಕ್ಕ ಹೇ ನಾನು ಎಡಗೈಲಿ ಮುಟ್ಟಲ್ಲ ರೊಕ್ಕ.
ಹಾಂ, ನೀನಾ?
ಬರೀ ಯಾರು ಕೊಟ್ರು ಬರೀ ದೇವರಿಗೆ ದಿಂಡ್ರಿಗೆ ಅಂತ ಹೇಳ್ತಾನ.
ಕಿಶದಾಗ ಹಾಕಿರ್ತಾರೆ ಅವ್ರೆ, ಫೋನ್ಪೇ ಮಾಡ್ಯಾರ ನನಗವರು. ಕೈಲೇ ಮುಟ್ಟಲ್ಲ,
ಕೈಯಾಗ ತಗೊಳ್ಳೋ.
ಕೈಲಿ ತೊಗೊಂಡು ಬಿಟ್ಟೇನು ರೊಕ್ಕನ. ಮುದಿ ಬಿದ್ದಲೆ ಏ
ಸರ್
ಯಾವ ಹಟ್ಟೆ ನಮಗ ಹಡ್ಡ, ಯವ್ವ ಯಾವ ಹಟ್ಟೆ ನಮಗ ಹಡ್ಡಾನು ಇಲ್ಲಿ.
ಹೇಳ ಬರ್ರಿ ಅಜ್ಜಾರ.
ಎದಕ್ಕೆ ಬಂದ್ರಿ? ಎಲ್ಲಿ ಜಾಗಿ ಮುದುಕಿ
ಅಜ್ಜಾರ ನೋಡ್ಕೊ ಇರಬೇಕಿಲ್ರಿ ಅಜ್ಜಾರ.
ಕಾಲ್ ತಗೋ, ಐ ಕಾಲ್ ತಗೋ, ಕಾಯ್ ತಗೋ, ಕಾಲ್ ತಗೋ, ಕಾಲ.
ಜಾತ್ರು
ಬಿಡ್ಕ ಬಿಡ್ತಾ ಬಿಡ್ತಾ ಮುದುಕಿನ. ಏ ನೋಡ್ಕೊಂಡು ಇರ್ಬೇಕಿಲ್ ಬೇ ಮುದುಕಿ.
ಕಣ ಕಾಣದಲ್ಲನ?
ರೊಕ್ಕ ಕೊಡು ಜಲ್ದಿ, ರೊಕ್ಕ ಕೊಡು.
ಯಾವ ಹಂಟೆ ನಮಗ ಟ್ಯಾಕ್ ಕಟ್ಟ ಯಾರಿಗ್ ಗೊತ್ತಾವ?
ಏ ಯವ್ವ
ಅವ್ನು ಏನ್ ಅವ್ನ ಕೈ ಕೈ ನಾವ್ ಕಚ್ಲಿ.
ಏ ಏನು ಏ ತಲೆಯಾಗ ಹಾಕ್ತಿ ನೋಡಿ ನಾನು. ಎದಕ್ಕೆ ಬರತ್ತೆ?
ನಾನು ಸ್ವಾಂಟ್ ಹೊಯ್ಕೋತ ಐತಿಲ್ಲಿ.
ಕಣ್ ಕಾಣೋದಿಲ್ಲ ನಾನು.
ಅದು ಹೋಲ್ ಬಿಡು.
ಮೊದ್ಲೇ 60 ವಯಸ್ಸು, ಕಣ್ ಅರುಮರು ಮೊದ್ಲೇ ಬುದ್ಧಿ.
ಕಾಣೋದಲ್ಲ ತೆಕಿಗೆ.
ಹಂಗ ಏನು
ಅದ್ರಾಗ ಮೊದ್ಲೇ ನಿನ್ನೆ ಹೋಳಿಗೆ ತಿಂದು ಹೊಟ್ಟೆ ಟ್ಯಾವ್ ಟ್ಯಾವ್ ಮೊದ್ಲೇ ಸಣ್ಣ ಹೊತ್ರ ಕೊಟ್ಟೈತೆ ನನಗೆ. ಹೋಗ್ಬೇಕಾದ್ರೆ ಯವ್ವ.
ಅರ್ಜೆಂಟ್ ಸಂಡಸ್ ಬಂದಿತ್ತಾ?
ಹ್ಞೂನಪ್ಪ, ಒತ್ತು ಯಪ್ಪ ಎತ್ತು ಯಪ್ಪ ಎತ್ತು ಎತ್ತು.
ಅಯ್ಯಪ್ಪೋ ಯವ್ವ ಯವ್ವ ಹೇಳ
ಕಾಲಿಗೆ ಹತ್ತದ, ಕಾಲಿಗೆ ಹತ್ತದ, ಪ್ಯಾಂಟಿಗೆ ಹತ್ತದ.
ಹೇಳ
ಹೇಳಿದೆ ನಿನಗೆ ಎತ್ತ ಮಾಡು ಹೋತ.
ನೋಡಿ ಕೈ ಎಲ್ಲ ಹತ್ತದ ನೋಡಿ.
ಎದ್ದೇಳು.
ಯಾವ ಹತ್ತಿ ನಮಗೆ ಹಟ್ಟೆ ನನಗೆ ಗೊತ್ತ.
ಏ ಅವ್ವ ಬೇಬಿ
ಬೈಬೇಡ. ಎದಕ್ ಬೈತಿ?
ಆಗಲಿ.
ಎದಕ್ ಬೈತಿ?
ಎದಕ್ಕ ಪಾಪ ಏನ
ಏ ನುಗ್ಗು ಸಾಯರ್ ಹೊಡಿ ಹೋಲಿಲ್ಲ ನೀ ತೆಗ್ನ್ಯಾಗ
ನಿಮ್ಗೆ ಯಾರು
ಮಾಡಿರ್ತಾರ ಅವರು.
ಹೋಗಿ ಈ ಕಡೆ.
ಬ್ಯಾತ್ರಿ? ಅಪ್ಪನ ಹಡ್ದವನು ಬೇಕತ್ತೀನಿ ಇಲ್ಲಿ.
ಯಾವ ಆಗಿರ್ಲಕ್ಕ ಅವ ಯಾಕೆ ಬೈತಿ?
ಆಗದು ಮರ.
ಮತ್ತೆ ಅವ್ರು ಬರ್ತದ ಹೊಸ ಯಾವ್ರು ಬರೀ ಮುದುಕಿಯರ್ ಬಂದಿ ಮುದುಕರು ಬಂದಿ ಇವೇ ಆಗ್ಯಾವ.
ಯಾರು ಬರತ್ತಾರ? ಯಾರು ಬರತ್ತಾರ?
ಈ ಗಾಡಿ ಬಂದು ದೋಸ್ತ ಬೈಕ್.
ನೋಡಕ್ ಹೋಗ್ಬಿಡ್ರಿ, ನೋಡಕ್ ಹೋಗ್ಬಿಡ್ರಿ.
ಏ
ಯಾಕೆ ಅಣ್ಣ, ಯಾಕೆ ಕುಡ್ದಿ ಅಣ್ಣ?
ಯಾವ ಒಲೆ
ಏ ಅಣ್ಣ ಬೇಯಕ್ ಹೋಗ್ಬೇಡ ಅಣ್ಣ, ಪಾಪ ನೀ ಬಿದ್ರೆ ಅವ್ರಿಗೆ ಯಾಕೆ ಬೈತಿ? ನಿನ್ನ ಗಾಡಿ ಹೊಡ್ಯಾಕ ಬಂದಿಲ್ಲ ಅಂತ ಹೇಳು. ನೀ ಬಿದ್ದ ಕೇಸ ಮಂದಿ ಬೈದ.
ಹಾಂ ರೀ, ನಿಮ್ಮ ಬೇಬಿ ಇಲ್ಲ ಬಿದ್ದ ನೋಡ್ರಿ. ಹೌದ್ರಿ, ಏನು ಮಾಡತ್ರಿ?
ಏ ಮಂಗ್ಯಾ ಚಲೋ ಲೈಟ್ ಮಾತಾಡ್.
ಯಾಕೆ ಅಣ್ಣ?
ನನ್ ಬೇಬಿ ಕೂಡ ಮಾತಾಡ್ತಪ್ಪ ಕೂಡ ಮಂಗ ಆಡ್ತೀನಿ ಹೋಗು.
ಇಲ್ಲ ಅಣ್ಣ, ಮಾತಾಡತ್ತಿದ್ರು.
ಬರ್ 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 ಬರ್. ಏ ಡೇಂಜರ್ ಬರ್ಲಿ ಅವ.
ಏನು ಹೊಡೆದ ಬಿಟ್ಟಲ್ಲ ಅವ.
ಯಾರು ಜೀವ ಹೊಡ್ಯಾರಲ್ಲ ಒಲೆ ನೀವು. ಒಂದ್ ಗಾಡಿ ಹತ್ಬಿಟ್ಟು ಬೇಬಿ ಹತ್ ಮಗ.
ಅಲ್ಲ ಅಣ್ಣ,
ಹುಡುಗಿ ಅಂದ್ರೆ ಕಂಡಿಲ್ಲ
ಇಲ್ಲ ಅಣ್ಣ, ಆಕೆ ಬೇಬಿ ಬೇಬಿ ಅಣ್ಣ ಆತ್ಲು, ನನಗೂ ಮನಸ್ಸು ಕೇಳಿಲ್ಲ.
ಅಣ್ಣ ಕೈ ಹಿಡಿ ನಾನು.
ಏ ಹೋರ್ ಒಲೆ ಕಡೆ ಯಾರ್ದಾರ ಜೀವ ಹೊಡ್ಯಾರ ನೀವು.
ಯಾಕಂದ್ರೆ ಹೋಮರಿ ಯಾ ಚೆಕ್ ಮೂಲಿದ ಐತದ
ಎತ್ತ ಮಾಡ, ಎತ್ಕೋತ ಮಾಡವನೇ.
ಕೂತನ್ ಬಿಡ ಕಡೆ
ಯಾರಿಗೆ ನಮ್ಮ ದೇಶದಾಗ ಜವಾಬ್ದಾರಿನೇ ಇಲ್ಲ.
ಏ ಹೌದಣ್ಣ, ನೀ ಕರೆ ಅಣ್ಣ.
ರೋಡ್ನ್ಯಾಗ ತಗ್ ತೋಡ್ದು ಏನೇ ಮೂರು ಕ್ವಾಣಿ ವಯಸ್ಸಾಗದ ನೋಡ್ ಕಿಸಿ ತ್ಯಾಗ ಮುಚ್ಚಾಕ್ ಬರಲ್ಲ ನಿಮ್ಗೆ.
ಇಲ್ಲ ನೀ ಹೇಳೋದು ಕರೆ ಅಣ್ಣ.
ನಾವು ಮುಸ್ತೇವ್ರಿ, ನಾವು ಮುಸ್ತೇವ್ರಿ, ಏನು ಕೆಲಸ ಇದ್ರ ಹೋರಿ.
ಏ ಬದ್ನಿಕಾಯಿ ಮುಚ್ಚಿ.
ಏ ಅಣ್ಣ, ಸರ್ಕಾರದವ್ರ ಅಡ್ಡಾರಿ ಪೈಪ್ ಲೈನ್ ಬರ್ತೈತಿ ಅಲ್ಲಿ, ಗ್ಯಾಸ್ ಲೈನ್.
ರೋಡ್ನಾಗ ಏನು ಬದ್ನಿಕಾಯಿ ಬರ್ತದ್ರಿ, ಮುಚ್ಚಬೇಕಿಲ್ಲ ಅವಾಗೆ ಮಾಡ್ಕೇಸಿಂದ.
ಏ ಅಣ್ಣ, ಏ ಯಾರ ಸತ್ತಾರ ತೋಣ ಅದ್ರ ಸಲುವಾಗಿ.
ಗ್ಯಾಸ್ ಲೈನ್ ಬರ್ತೈತ್ರಿ ಅಲ್ಲಿ, ಗ್ಯಾಸ್ ಲೈನ್ ಬರ್ತೈತೆ ಅಣ್ಣ.
ಬ್ಯಾಡ ಹೇಳ್ರಿ, ನಾನೇ ಮುಚ್ಚೋಗ್ಬಿಡ್ತೀನಿ.
ಏ ಅಣ್ಣ,
ಮತ್ತೆ ಬಿದ್ದಂಗ ಮತ್ತೆ ಯಾರು ಬೀಳ್ಬಾರ್ದು ಅಲ್ಲಿ.
ಬೈಕ್ ಅದ ಬರೋ, ಬೈಕ್ ಅದ ಬರ್ರು,
ಗ್ಯಾಸ್ ಲೈನ್ ಬರ್ತೈತ್ರಿ ಅಣ್ಣ ಅಲ್ಲಿ.
ಏನು ಬ್ಯಾಡ ಹೇಳ್ರಿ.
ಬೈಕ್ ಅದ ಒಯ್ಯಂಬರೋ ಮರ ಕಡೆ.
ಪೆಟ್ರೋಲ್ ಪಂಪ್ ತೆಗಿಬೇಕಂತ ಮಾಡತ್ತಾರ್ರಿ ಅಲ್ಲಿ.
ಯಾವ್ಲೇವ ಅಲ್ಲಿ ಪೈಪ್ ಲೈನ್ ಬರ್ತೈತ್ರಿ ಮಲಕ.
ಮೊದ್ಲೇ ಇವ್ರ ಒಡಿಗೆ ಮುದುಕ್ಯಾರ ಪದ್ಕ್ಯಾರ ಸಂಡಸ್ಕದ ಬರ್ತಿರ್ತಾರ ರಾತ್ರಿ ಈ ಕಡೆ.
ಏ ಹೌದಣ್ಣ, ನೀ ಅದ ಕರೆ ಅಣ್ಣ.
ಬಿಸ್ನೆಸ್ ಮಾಡ್ಬೋದು ಮಗ ಮಾಡಿದೇವ, ಅದು ಹೊಯ್ಕೋತೈತಿ ನೋಡಿ ನಮ್ಮ ಮನೆ ವರ್ಕ್.
ಅದಕ್ಕೆ ಹೇಳಿ ನಾನು ಯಾರು
ಎಲ್ಲೋದ್ರು ಇಂಥವ್ರು ಸಿಕ್ಕೇ ಬಿಡ್ತಾರ
ಏನು
ಬಂದಿರ್ತ ಹೇಳಾಕೈತಿ.
ಮಾರ.
ಏನ್ರ ಏನ್ರ ಮಾಡಮಂತೆ ನಾವು ಬಿಸ್ನೆಸ್ ಏನ್ರ ಮಾಡಮ್, ನಾವು ಏನ್ರ ಮಾಡ್ಬೇಕಂತ ಹೊಸದ ಏನ್ರ ಮಾಡ್ಬೇಕಂದ್ರೆ ಹಿಂಗೆ ಆಗ್ಬಿಡ್ತಾವ ನಮ್ಮ ಮನೆ ಬರ್ಕ.
ಚಂದ ಇದ್ದು ನಿಯತ್ಲೆ ದುಡಿಬೇಕಂತ
ನಾ ಮೊದಲೇ ಹೇಳಿದೆ ಇವನ್ ಸಕ್ಸಸ್
ಅದು 300,
ಮಾಡ್ತೀವಿ.
ಆಗ್ತದ ಅಂತ ಕೇಳಿದೆ ನಾನು.
ಅದು 300 ರೂಪಾಯಿ ಆಗಿದ್ದು, ಅದು ಬಾಯಾಗ 300 ರೂಪಾಯಿ ಅವ್ನು ಬಾಯಾಗ ಮಣ್ಣು ಹಾಕಿದ್ ನೋಡು. ಅವ್ರು ಹೇಳ್ಕೊತವ್ರ ಏನಂತಾರ.
ಏ ಅದಕ್ಕೆ ಅಣ್ಣ, ಏ
ನಡಿ ಯಾರು ತೋರ್ಸ್ಲಿ.
ಬಾ ಬಾ ಬಾ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಆದ್ರೆ ಏನಾಗಲ್ಲ ಅಣ್ಣ, ಸುಮ್ಮ ಹಿಂಗೆ ಕುಂದಿರ್ಬೇಕಾಗದ ಆ ಕಡೆ.
ಏನ್ರ ಮಾಡ್ಬೇಕು.
ಮೊದಲು ಏನ್ರ ಒಂದು ಕೆಲಸ
ಬ್ಯಾಂಕ್ ಹಿಂಗ್ ತುಡು ಮಾಡಕ್ರ ಹೋಗ್ಬಿಡು.
ಇವ್ರೇನು?
ಇವ್ರೆ ಇವ್ರೆ ಇವ್ರೆ.
ರೇ ನಮ್ಮ ಮಾವ ಮಗಳಕ್ಕಿ
ಚದಕ್ಕ
ಇದ್ರ ಏನಾಯ್ತು?
ಇದ್ರ ಅದು ಓಣ್ಯಾಗ ತೆಗೆ ಹಾಕಿ ಗಾಡಿ ಕಿಡು ಯಾಕಿಂದು?
ಯಾರು ಹೋಮರ ಯಾರು?
ನಮಗೂ ಮಾಮ ಅಂದವ,
ಹಾ
ಏ ಯಾರೇ ನಾವ್ಯಾಕ ತೆಗ್ಗಿತ್ರ ಆಲ್ರೆಡಿ.
ನಮಗೂ ಮಾಮ ಅಂದ. ನಾವೇನು
ಹೇಗೆ ಇವ್ರೇನ
ಹಾ,
ಹೇಳ ಹೇಳ ನಿದ್ರ ಸೀದಾ ಮಾತಾಡ್ರಿ.
ಏನೇನಾಯ್ತು? ಆಕಿನ ಮದುವೆ ಆಗ್ಬೇಕಂತೇಳಿ ಹೂ ಸಾಕನ್ ಸಾಕಾಗತ್ತಿ ನಾವು ಮದಕಿನ.
ಅಣ್ಣ ನಾವೇನ್ ಮಾಡೀವ್ರಿ ಅಣ್ಣ?
ಹಾ, ಆಕಿ ಕೈಯ ಕಾಲ ಮುರಿದ್ರ ಏನ
ಏನ್ ಚಂದ ಅದ್ರ,
ಅಲ್ಲ, ಹೂ ಸಾಕಿದ ಸಾಕೆ ನಮ್ಗೇನು ಮದ್ವೆ ಮಾಡ್ಕೊಡ್ತಿ ಏನು?
ನಿನಗೆ ಯಾಕೆ ಮಾಡ್ಬೇಕಲ್ಲೇ?
ಚಂದ ಅದಾರಲ್ಲ ಅಣ್ಣ.
ಮತ್ತೆ ಎರಡು ಬಾರಿ ಹೇಳತ್ತಿಲ್ಲ ಹೂ ಸಾಕ್ತ
20 ವರ್ಷ ಕಾಯ್ತೀನಿ ಒಳ್ಳೆ ನೋಡಿ ವಯಸ್ಸು ಯಾವ.
ಅದಕ್ ನಾ ಏನ್ ಮಾಡ್ರಿ?
ಎದಕ್ಕಾಗಿ
ಹಾ, ಅಕ್ಕನ ಮಾತಿಗೆ ಬೆಲೆ ಕೊಟ್ಟು ಹೋಗಿ ಮದುವೆ ಆಗತ್ತೀನಿ ನಾನು.
ನೀವ್ ಏನ್ರ ಮಾಡ್ರಿ, ನಮ್ಗೆ ಕೇಳತ್ರಿ ಇದನ್ನೆಲ್ಲ ಪುರಾಣ ಯಾರು ಕೇಳ್ಯಾರ ನಿಮ್ಗ?
ಕೈಯ ಕಾಲು ಒಟ್ಟು ಕೆಟ್ಟ ಹಾಕಿನ
ಎಲ್ಲಿ ಕೆತ್ತೇವು
ಎಲ್ಲಿ ಕೆತ್ತ
ಎಲ್ಲಿ ಕೆಟ್ಟ ತೋರ್ಸ್ಬೇಕೇನಕಿ ನಿಮಗ?
ನಾವೇನ್ ಮಾಡಿಲ್ರಿ.
ತೋರ್ಸ್ರಿ, ಎಲ್ಲಿ ಕೆತ್ತ ನೋಡ್ಸಿ.
ನಮ್ಮ ಹುಡ್ಗನ್ ಮೊಳಕಾಲ್ ಕೆತ್ತೇವ್ರಿ, ಮೊಳಕಾಲ್ ಕೆತ್ತ ನಮ್ಮ
ಏಯ್
ಹೊಡಿಬೇಡ ಅಣ್ಣ.
ಹುಡ್ಗನು.
ಈಗ?
ನಾ ಏನ್ ಮಾಡಿದಕ್ಕ?
ಮತ್ ನಾ ಅದನ್ನ ನಾ ಏನ್ ಮಾಡ್ಬೇಕ್ರಿ?
ನಂದ
ಹುಡುಗ ಆಕಿ
ನೀವನು ಹುಡುಗಲ್ರಿ.
ಗಾಡಿ ಎಲ್ಲ ಡ್ಯಾಮೇಜ್ ಆಗಿದೆ. ಕೇಳು ಮಾಮ, ಕೇಳು ಮಾಮ.
ನೋಡ್ರು ನೋಡ್ರು, ಗಾಡಿ ಡ್ಯಾಮೇಜ್ ಇರುತ್ತ 5,000 ರೂಪಾಯಿ ಆಗತ್ತನ ಗಾಡಿ ಮುಂದಿನ ಸೆಕಪ್ ಅವು.
ಶೇಖಪ್ಪನಿಗೆ ಹೋಗ್ಲಾಕ ಶಿವಪ್ಪನಿಗೆ
ಜೀವಪ್ಪನಿಗೆ
ಏ ಶೇಖಪ್ಪ ಶಿವಪ್ಪ ಅಲ್ವಲೇ, ಶೇಖಪ್ ಜರ ಹಿಂಗ ತೆಗ್ಗಿಗೆ ಬಿದ್ದ ಗಾಡಿ ಹಿಂಗ ಹೋಗಿ ಹಿಂಗ್ ಬರ್ತದನು.
ಹೋಗ್ಲಾಕ ನಾವೇನ್ ಮಾಡ್ಬೇಕ್ರಿ? ಹಾ
ಹಾ, ಅವು ಶೇಖಪ್ ಜರ 5,000 ರೂಪಾಯಿ ಆಗತ್ತನವ.
ಸರ್
ಏ ಓ ಮಾಡ ಶೇಖಪ್ಪನಿಗೆ ಹೋಗ್ಲಾಕ
ಓ ಏ ಶೇಖಪ್ಪ ಗಾಡಿ ಐತಿ ನಿಮ್ಮ ಮನ್ಯಾಗ?
ನಮ್ಗೇರ ಬಂದ್ ಬಿದ್ದಾವ ಇಲ್ಲಿ.
ನಮಗಿಲ್ಲ.
ಹಾ, ನಿಮ್ ನೋಡಿ ಗೊತ್ತಾಕದ ಎಲ್ಲ ಬಂದೇ ಬಿದ್ದಾವ ನಿಮ್ಮ.
ಹಾಕೋರ್ ಯಾರು ಇಲ್ಲ ಗೇರು.
ಹಾ ಶೇಖಪ್ಪನಿಗೇರ ಶಿವಪ್ಪನಿಗೇರ.
ಹೋಗ ಹೋಗಿ
ಏ 5,000 ರೂಪಾಯಿ ಬೇಕು ನಮಗೆ ಸದ, ಕೊಡ್ತೇ ಇಲ್ಲ ಈಗ?
ಏಯ್
ಕೊಡೋದಾಗೋದಿಲ್ಲ.
ಸಾಕೋ ಸಬರ ಕೈಗೆ ಮುರಿದು ಎಳಿ ಕೈ
ಹಾ, ಹೇಗೆ ಯಾ ಬರ್ತಾವ ನಿಮ್ಮ ಕೊಡ್ತೀರ?
ನೋಡಿ ಯಾವ ನೀ ಯಾವ
ಮೂರ್ನೋ ಯಪ್ಪ, ಎಲ್ಲ ಮೂರ್ನೋ.
ನಮ್ ಕಡೆ ಇರುವ ಗೇರ, ಈ ಕಡೆ ಮಂಜಪ್ಪನ ಗೇರ, ಈ ಕಡೆ ಸಂಜಪ್ಪನ ಗೇರ, ನಾನು
ಹಾ
ತೋ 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 ಏ ಗಜ್ ಬೋದ ನಿಮ್ಗೆ ಹೇಳ್ತೀನಿ ನಾನು.
ಶಿವಪ್ಪನ ಗೇರ. ಎದು ಕೊಡಿತೆ
ರೊಕ್ಕ ಹಿಡಿತಾ ಇಲ್ಲಿ.
ಅಣ್ಣ ಎದಕ್ಕೆ
ಏ ಇಲ್ಲಿ 5,000 ರೂಪಾಯಿ ಇಲ್ಲ, 5,000 ರೂಪಾಯಿ ಮೆಕ್ಯಾನಿಕ್ ಮಾರಕ.
ನಾನು ಗಾಡಿ ಏನು ಮುಟ್ಟೆ ಇಲ್ಲ ಕೇಳ, ನಾವ್ ಹೆಲ್ಪ್ ಮಾಡೀವಿ ಇಲ್ಲಿ.
ಏ ಹಿಡಿದು ಎತ್ತಿ ಬಾಯಾಗಾರ ಹೋಗಿ ಬರೋ ನೀನು ಆ ಕಡೆ.
ಅಲ್ಲಿ ಮಂದಿ ಓಡಾಡ್ತಾರ ಅಂತ ಜಾಗದಾಗ ತೆಗ್ಗ ಹಾಕಿ ಹಂದಿ ಏನ್ ಮಾಡ್ಯಾರ ನೀವು?
ಏ
ಯಾರು
ಹಾ, ನಿಮ್ಮ ಮತ್ತೆ ಅಂತ ಹೇಳ್ತಾರಲ್ಲ ಅಲ್ಲಿ.
ಸರ್ಕಾರ
ಯಾರ ಅಡ್ಡ್ಯಾರ ಅಲ್ಲಿ ಬಿದ್ದಾರ ಎಬ್ಸೋ ನಾವು ಕೂತೀವಲ್ಲಿ.
ನಿಮ್ಮ ತಿಂಡಿ ನಾವು ಎಲ್ಲ ಮಂದಿ ಇದು ಮಾಡ್ತೀವಿ ನೀವು.
ಪಾಪ ನಾವ
ಯಾರ್ ತಿಂಡಿ ಏನ್ ಮಾಡ್ತೀರಿ? ತಿಂಡಿ ಐತಿ ಬಾವ ಯಾಕ
ತಿಂಡಿ ಬಗ್ಗೆ
ಏ 5,000 ರೂಪಾಯಿ ಕೊಡ್ಲಿ, ಜಾಸ್ತಿ ಮಾತಾಡ.
ಏ
5,000 ರೂಪಾಯಿ ತಾಯಿ ತಾಲೆ 5,000 ರೂಪಾಯಿ ಇಲ್ಲಿ.
ಎಟ್ ಕೊಡ್ಬೇಕು? ಹಾ ಸರಿ 5,000 ರೂಪಾಯಿ ಇಲ್ಲ ಸರಿ.
ತಗೋ ಇದ್ರ ತಗೋ ಇದ್ರ.
ನಾವು 1 ರೂಪಾಯಿ ಇಲ್ಲ ಹೊರದು ನಿಂಬಲ್ಲಿ, 1 ರೂಪಾಯಿ ಇಲ್ಲ, ಬಿಗ್ನೆಸ್ ಹೋಗಿರಿ.
ಹಾ
ರೊಕ್ಕ
ಹೋಗ ಹೋಗ, ಗೊತ್ತಾದಲ್ಲ ಹೋಗ್ ಮತ್ತ.
ಮತ್ ನಮ್ಮಂತ ಬಿಕ್ನಾಶಿ ಹುಡುಕಾಡಕ್ ಬಂದಿಲ್ಲ ನೀ ಅಂತ ದುರ್ಬಿಕ್ನಾಶಿ
ಹಾ
ಏ ಸೀದಾ ಮಾತಾಡು, ಹೋಗ್ಮಡಿ ಹೋಗ್ಮಡಿ.
ಅದ್ರ ಬಿಕ್ನಾಶಿ
ಸರ್ಟಿಫಿಕೇಟ್ ಹಾಕ್ಸೋದಾಗಲ್ಲ ನೀವು ಮಾರಿ.
ಹಂಗದ ನೋಡು, ಒಂದೇ ಇಟ್ಕೊಳ ಸಾಯ್ತಾನ.
ಏ ನೀನ.
ನಮ್ಮಂತ ಬಿಕ್ನಾಶಿ ಹುಡ್ಕೊಳಕ್ ಬಂದ ಹಾಗರ್ ಬಿಕ್ನಾಶಿ
ಯಾಕಿನ ಮಾತು ಕೇಳ ಬಂದ ಬಾರಿ.
ಆ ಹುಡಿ ಭಾರಿ ಇತ್ತು ನೋಡ.
ಬಿಕ್ನಾಶಿ ಐತಿ ಬಿಕ್ನಾಶಿ.
ಆದ್ರ
ಅದೇ ಅದ್ ಬಿಡಲೇ ಅಪ್ಪ ಒಂಟಿ ಅಲ್ವ.
ಅವ ನೋಡ ಚಜ್ಜ ಕೈಗ್ಯಾನ ಅಂತದಕ್ಕ
ಹ್ಮ್
ಅಲ್ಲ ದೋಸ್ತ, ಹುಡುಗಿ ಬಾರಿ ಅದಾಳ ಆದ್ರ ಅವನಿಗೆ
ಹೂ ಸಾಕದಂಗ ಸಾಕ್ಯಾನತ್ತ ಅವ. ಜೋಡಿಯಾರ ಜೋಡಿ ಅದು.
ಹಣೆ ಬರ್ಲಿ ಹಣೆ ಬರ,
ಏನೋ ಇರ್ತಾರ ಬಿಡು, ಏನೋ ಹೊಡೆದಿರ್ತಾರ
ಆಕೆ ಹಿಂಗದಾನ, ಅವ ಹಿಂಗದಾನ.
ಅದೇ ಜೋಡಿ ಆಗ್ತದ್ಲೇಪ್ಪ.
ಏನ್ ಜೋಡಿ ಏನು?
ನಮ್ಮೆ ಯಾವ್ದಾರು
ಇನ್ನೊಂದ್ 2 ವರ್ಷ ಬಿಟ್ರ ತಲೆ ಕೂತ್ ಸತ್ಯಕ್ಕೆ ಹೋಗ್ಕವನು.
ಹಂಗಾರ ಕೊಡ್ತಾರಂತೇನ ಅಣ್ಣ?
ಜೀವನನೇ ಹೊಕ್ಕದ ಕೂದ್ಲೇನೋ ಲೇ, ನಿಮ್ಗೆ ಏನತ್ತದ್ರಲ್ಲೇ
ಇವ್ರು ಇಂಥವ್ರು ಹೆಂಗಾರ ಕೊಡ್ತಾರಂತೆ ನಾನು.
ಎಲ್ಲ ಹೇಳ್ತಿಲ್ಲ, ಎಲ್ಲ ಗೌರ್ಮೆಂಟ್ ಜಾಬ್ ಬೇಕು ಅವಕ್ಕೆ.
ನೋಡಿರ್ತಾರಲೇ ಅವ್ರು, ನೋಡಿರ್ತಾರ ಅವರು, ಅವ್ರು ನೋಡಿರ್ತಾರ, ಅವ್ರು ಕೊಡ್ತಾರ ನಮಗೆ.
ರೊಕ್ಕ ಗಿಕ್ಕ ನೋಡ್ತಾರ,
ಏನು?
ರೊಕ್ಕ ಗಿಕ್ಕ ಆಸ್ತಿ ಗೀಸ್ತಿ ನೋಡಿರ್ತಾರ ಹಿಂದ, ಅದಕ್ಕೆ ಕೊಡ್ತಾರ.
ರೊಕ್ಕಕ್ಕೆ ನೋಡಿರ್ತಾರಲ್ಲ.